ಒಡಿಶಾ ರಾಜ್ಯಕ್ಕೆ 5 ದಿನಗಳ ಭೇಟಿಯಲ್ಲಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇಂದು ಭುವನೇಶ್ವರದಲ್ಲಿ ಒಡಿಶಾ ಕೃಷಿ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ 40ನೇ ಘಟಿಕೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ ಭುವನೇಶ್ವರ ನ್ಯಾಯಾಲಯ ಸಂಕೀರ್ಣ, 55 ನ್ಯಾಯಾಲಯದ ಕೊಠಡಿಗಳು, ರೆಕಾರ್ಡ್ ಕೊಠಡಿಗಳು, ಗ್ರಂಥಾಲಯ ಮತ್ತು ಕಾನ್ಫರೆನ್ಸ್ ಹಾಲ್ ಸೇರಿದಂತೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಐದು ಅಂತಸ್ತಿನ ಕಟ್ಟಡವನ್ನು ಉದ್ಘಾಟಿಸಲಿದ್ದಾರೆ. ರಾಷ್ಟ್ರಪತಿಯವರು ನಾಳೆ ತವರು ಜಿಲ್ಲೆ ಮಯೂರ್ಭಂಜ್ಗೆ ಭೇಟಿ ನೀಡಲಿದ್ದು, ಅವರ ಜನ್ಮಸ್ಥಳವಾದ ಉಪರಬೇಡ ಗ್ರಾಮದ ನಿವಾಸಿಗಳೊಂದಿಗೆ ಸಂವಾದ ನಡೆಸಲಿದ್ದಾರೆ. ರಾಯರಂಗಪುರದ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಶನಿವಾರ ಬಂಗಿರಿಪೋರಿ, ಗೋರುಮಹಿಸಾನಿ, ಬುರುಮಾರ, ಚಕುಲಿಯಾ ಮತ್ತು ಬದಂಪಹಾರ್ ಕೆಂಡು ಜಾರ್ಘರ್ ರೈಲು ಮಾರ್ಗಗಳು, ಬುಡಕಟ್ಟು ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರ, ದಂಡಬೋಸ್ ವಿಮಾನ ನಿಲ್ದಾಣ ಮತ್ತು ರಾಯರಂಗಪುರದಲ್ಲಿ ಉಪವಿಭಾಗೀಯ ಆಸ್ಪತ್ರೆಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ರಾಷ್ಟ್ರಪತಿ ಭೇಟಿ ಹಿನ್ನೆಲೆಯಲ್ಲಿ ಭುವನೇಶ್ವರದಲ್ಲಿ ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ.